ಕೆಆರ್ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಮನ್ಮುಲ್ ನಿರ್ದೇಶಕರಾದಂತಹ ಡಾಲು ರವಿ ಹಾಗೂ ಎಂಬಿ ಹರೀಶ್ ಬಣ ಎಲ್ಲ ಅಭ್ಯರ್ಥಿಗಳು ಜಯಭೇರಿಯನ್ನ ಬಾರಿಸಿದ್ದಾರೆ. ಸಂಘದ ಮುಂದಿನ 5 ವರ್ಷ ಆಡಳಿತ ಮಂಡಳಿಗೆ ನಡೆದಂತಹ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಜಯಂತಿ ಗುರುಮಲ್ಲೇಶ್, ಕಮಲಮ್ಮ, ನಾಗರಾಜೇಗೌಡ, ಪದ್ಮಕುಮಾರಿ ಮತ್ತು ಧರ್ಮವೇಂದ್ರ, ಪಾರ್ವತಿ ಕೃಷ್ಣೇಗೌಡ, ಪ್ರೇಮ ರುದ್ರೇಗೌಡ, ಮೀನಾಕ್ಷಿ ಮಂಜುನಾಥ, ಮಂಜುನಾಯ್ಕ ಮತ್ತು ಮೈತ್ರಮ್ಮ, ಲೇಟ್ ರಮೇಶ್ ಮತ್ತು ಸವಿತಾ ಆನಂದ, ಎಸ್ಟಿ ಕ್ಷೇತ್ರ ರಾಜಮಣಿ ಮಂಜುನಾಯ್ಕ್ ಅತಿ ಹೆಚ್ಚು ಮತಗಳನ್ನು ಪಡೆದು ಗೆಲುವನ್ನು ಸಾಧಿಸಿದರಂತಹ ಚುನಾವಣಾಧಿಕಾರಿಯಾದಂತಹ ಕಾರ್ಯನಿರ್ವಹಿಸಿದಂತಹ ಕೆಆರ್ಪೇಟೆ ತಾಲೂಕು ಸಹಕಾರ ಸಂಘಗಳ ಅಭಿವೃದ್ಧಿ ಅಧಿಕಾರಿ ಭರತ್ ಕುಮಾರ್ ಅವರು ಘೋಷಣೆಯನ್ನ ಮಾಡಿದರು. ಗೆದ್ದ ನೂತನ ನಿರ್ದೇಶಕರನ್ನು ಅಭಿನಂದಿಸಿ ಮಾತನಾಡಿದ ಗ್ರಾಮದ ಹಿರಿಯ ಮುಖಂಡ ಪಿಎಂ ಲೋಕೇಶ್, ಡೈರಿ 53 ಮತ ಚಲಾಯಿಸುವ ಸದಸ್ಯರು ಹೊಂದಿರುವಂತಹ ಸಂಘದವರು ಕೂಡ ನಮ್ಮ ನಾಯಕರಾದಂತಹ ಮನ್ಮೂಲ ನಿರ್ದೇಶಕರಾದಂತಹ ಡಾಲು ರವಿ, ಎಂಬಿ ಹರೀಶ್ ನೇತೃತ್ವದಲ್ಲಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನರವರು ಸಹಕಾರದಿಂದಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ನಮ್ಮ 9 ಅಭ್ಯರ್ಥಿಗಳಿಗೆ ಸುಮಾರು 30 ಹೆಚ್ಚು ಅಂಕಗಳು ಪಡೆದು ಮತಗಳನ್ನು ಪಡೆದು ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ. ಸಂಘದ ಎಲ್ಲ ನೂತನ ನಿರ್ದೇಶಕರು ಗ್ರಾಮಸ್ಥರ ಉತ್ತಮ ಒಂದು ಸಲಹೆ ಪಡೆದು ಹಾಲು ಉತ್ಪಾದಕರಿಗೆ ಅನುಕೂಲ ಕಲ್ಪಿಸಲಾಗುವುದು ಹಾಗೂ ಸಂಘದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಬೇಕು ಅಂತ ಸಲಹೆಯನ್ನು ನೀಡಿದರು. ಚುನಾವಣೆ ಫಲಿತಾಂಶ ಹೊರಬೀಳುತ್ತಾ ಇದ್ದಂತೆ ಕಾರ್ಯಕರ್ತರು ಹಾಗೂ ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ವಿತರಣೆ ಮಾಡಿ ವಿಜಯೋತ್ಸವವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿವೃತ್ತ ಕಾರ್ಯದರ್ಶಿ ಕಾಳೇಗೌಡ, ಪಿಪಿ ಶಿವಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಾ ಮಹೇಶ್, ಶಾಲಾ ಎಸ್ಡಿಎಂಸಿ ನಿರ್ದೇಶಕರಾದಂಥ ಜಗದೀಶ್, ಗ್ರಾಮದ ಮುಖಂಡರಾದಂಥ ರವೀಶ್ ಸ್ವಾಮಿನಾಯ್ಕ, ಯಜಮಾನ ಶಶಿನಾಯ್ಕ್ ಮತ್ತು Manjunath Anand, Dilip Kumar, P Mahesh, PM Manjunath, Chetan Hegde, Vikrant Bhaskar, PK Chandan, Satish, PP D Kempegowda ಮತ್ತು ಸೋಮಚಾರಿ, ಪಿಎಂ ರವಿ ಕುಮಾರ್, ಪರಮೇಶ್, ಸುರೇಶ್ ಅಂಗಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ತಾಲೂಕು ಅಕ್ಕಿಹೆಬ್ಬಾಳು ಹೋಬಳಿ ಪುರ ಗ್ರಾಮ ಮಹಿಳಾ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಪುರ. ಈ ನಮ್ಮ ಗ್ರಾಮದಲ್ಲಿ ಇವತ್ತು ತಾರೀಕು 25/1 26ನೇ ಹೇಮಗಿರಿ ರಥೋತ್ಸವದಂದು ಚುನಾವಣಾ ಅಧಿಕಾರಿಗಳು 25ನೇ ತಾರೀಕು ನಮಗೆ ಡೇಟ್ ಕೊಟ್ಟು, ಮತ್ತು ಇಲ್ಲಿ ಪೂರ್ಣ 9ಕ್ಕೊಂಬತ್ತು ನಮ್ಮ ಸಂಘ ಸಂಸ್ಥೆಯಲ್ಲಿರ್ತಕ್ಕಂಥ 9 ಜನನು ಮಹಿಳೆಯರು ಹೈಯೆಸ್ಟ್ ಮತ ತಗೊಂಡು ಆಯ್ಕೆ ಆಗವ್ರೆ. ಅದನ್ನು ಈ ಕ್ಷಣ ಮಾತ್ರದಲ್ಲಿ ಫಲಿತಾಂಶವನ್ನು ಪ್ರಕಟಣೆ ಮಾಡಿ ನಾವಿವತ್ತು ಆ ಸಂಘದಲ್ಲಿ ಒಂಬತ್ತು ಜನನ್ನು ಆಯ್ಕೆ ಮಾಡಿಕೊಂಡು ಹಿರಿಯರ ಸಮ್ಮುಖದಲ್ಲಿ ಹಾಗೂ ಪುರ ಗ್ರಾಮದ ಎಲ್ಲ ಮುಖಂಡರ ಸಮ್ಮುಖದಿಂದ ಮಹಿಳೆಯರು ಇವತ್ತು 55 ಮತದಾನದಲ್ಲಿ 38, 33 ಮತದಾನಗಳನ್ನ ತಕೊಂಡು ಆಯ್ಕೆ ಆಗವ್ರೆ. ಕೇವಲ 55 ಮತದಾನಗಳು ಮಾತ್ರ ಎಲಿಜಿಬಿಲಿಟಿ ಇದ್ದಿದ್ದು. ಹಾಲು ಹಾಕೋದ್ರ ಮುಖಾಂತರ 55 ಮತಗಳನ್ನ ನಮ್ಮ ಸಂಘದ ಕಾರ್ಯದರ್ಶಿಗಳು ಹಾಗೂ ಚುನಾವಣಾ ಆಫೀಸರು ಅಂಗೀಕಾರ ಮಾಡಿದರು. ಅದರಲ್ಲಿ 38 ಮತ ಹೈಯೆಸ್ಟು, ಕಮ್ಮಿ ಅಂದರೆ 33 ಮತಗಳನ್ನ ತೆಗೆದು ಒಂಬತ್ತು ಜನ ಮಹಿಳೆಯರು ಡೈರೆಕ್ಟರ್ ಆಗಿ ಆಯ್ಕೆಯಾಗಿದ್ದಾರೆ. ಇವತ್ತು ನೂತನವಾಗಿ ನಮ್ಮ ಪುರ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಆಡಳಿತ ಮಂಡಳಿನ ರಚನೆ ಮಾಡಿಕೊಳ್ಳಿಕ್ಕೆ ನಮ್ಮ ಗ್ರಾಮದ ಮತಬಾಂಧವರು, ಮಹಿಳೆಯರು ಭಾರಿ ಖುಷಿಯಿಂದ ನಮಗೆ ಮತದಾನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ 9ಕ್ಕೆ 9 ನಮ್ಮ ತಂಡನ ಮತ್ತೆ ಇದೇ ಮನ್ಮುಲ್ ಮಾಜಿ ಅಧ್ಯಕ್ಷರಾದಂಥ ಹರೀಶ್ ಅಣ್ಣವರ ನೇತೃತ್ವದಲ್ಲಿ ಮತ್ತೆ ಈ ತಾಲೂಕಿನಲ್ಲಿ ಸಾಮೂಹಿಕವಾಗಿ ಸೇವೆ ಮಾಡ್ತಕ್ಕಂಥ ಮನ್ಮುಲ್ ನಿರ್ದೇಶಕರು ಹರೀಶ್ ಅಣ್ಣವರು, ಡಾಲ್ರಿ ವೇಣವರು, ಅವರ ಆಶೀರ್ವಾದದಿಂದ ನಾವೆಲ್ಲರೂ ಅವ್ರ ಸಮ್ಮುಖದಲ್ಲಿ ಒಂಬತ್ತು ಜನ ಮಹಿಳೆಯರನ್ನು ನಮ್ಮ ಮುಖಂಡರ ಮೂಲಕ ನಿಲ್ಲಿಸ್ಕೊಂಡಿದ್ವಿ. ಆಮೇಲೆ ಸಮಾಜ ಸೇವೆ ಮಾಡಿಕೊಂಡೇ ಬಂತಕ್ಕಂಥವರು RTO ಮಲ್ಲಿಕಣ್ಣವರು ನಮ್ಮ ತಾಲೂಕಿನ ಸಮಾಜದ ಸೇವೆ ಮಾಡಿಕೊಂಡು ಯಾವುದೇ ಕಾರ್ಯಕ್ರಮ, ಶುಭ ಕಾರ್ಯ ಆಗಲಿ, ಕಷ್ಟದ ಕಾರ್ಯ ಆಗಲಿ, ಈ ಥರ ಸಂಘ ಸಂಸ್ಥೆ ಚುನಾವಣೆಗಳಾಗಲಿ, ಹಾಲು ಡೈರಿಗಳಾಗಲಿ, ದೇವಾಲಯಗಳಾಗಲಿ, ಸಾಮೂಹಿಕವಾಗಿ ಅವರು ಸಮಾಜ ಸೇವೆ ಮಾಡಿಕೊಂಡು ಅವರ ನೇತೃತ್ವದಲ್ಲೂ ಕೂಡ ಈ ತಂಡನ ರಚನೆ ಮಾಡಿಕೊಂಡು ನಮ್ಮ ಮಹಿಳೆಯರನ್ನ 55 ಜನ ಮಹಿಳೆಯರು ಕೂಡ ನಾವು ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಅದರಲ್ಲಿ 38 ಜನ ಮಹಿಳೆಯರು ಹೈಯೆಸ್ಟ್ ಮತ ಕೊಟ್ಟು ನಮ್ಮ ಮಹಾಮಂಡಳಿಗೆ ಮನ್ಮುಲುಗೂ ಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರಕ್ಕೂ ಒಂದೇ ತಂಡನ ನಮ್ಮ ರಚನೆ ಮಾಡಿಕೊಟ್ಟಂತ ಹರೀಶ್ ಅಣ್ಣವ್ರು ಇರ್ಬೋದು, ಡಾಲ್ ರವಿಯಣ್ಣವ್ರು ಇರ್ಬೋದು, ಮಾನ್ಯ ಮಲ್ಲಿಕಣ್ಣವ್ರು ಇರ್ಬೋದು, ಅವರ ಆಶೀರ್ವಾದಗಳಿಂದ ಮತ್ತೆ ಇಲ್ಲಿ ಬಂದಿರತಕ್ಕಂಥ ಚುನಾವಣಾ ಆಫೀಸರು ಕೂಡ CDO ಸಾಹೇಬ್ರು ಉತ್ತಮವಾಗಿ ಯಾವುದೇ ಗಲಭೆ ಇರದ ರೀತಿ ಎಲ್ಲಾರನ್ನೂ ಸಮಾಧಾನ ಪಡಿಸಿ ನಮ್ಮನ್ನು ಆಯ್ಕೆ ಮಾಡಿಕೊಟ್ಟು ಹೋಗಿದ್ದಾರೆ. ಇದಕ್ಕೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.